Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಗೋಣಿಕೊಪ್ಪ ನಗರದಲ್ಲಿ ರಸ್ತೆ ತಡೆ ಪ್ರತಿಭಟನೆ. ಹಲವು ಪ್ರಮುಖರನ್ನು ಬಂಧನ ಮಾಡಿರುವುದನ್ನು ಖಂಡಿಸಿ ಪ್ರತಿಭಟನೆ. ಗೋಣಿಕೊಪ್ಪ ಕೊಡವ ಸಮಾಜ, ಇಗ್ಗುತ್ತಪ್ಪ ಕೊಡವ ಸಂಘ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳು ಭಾಗಿ. ಉಮಾಮಹೇಶ್ವರಿ ದೇವಾಲಯದ ಮುಂದೆ ನಡೆದ ರಸ್ತೆ ತಡೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ನೂರಾರು ಪ್ರಮುಖರು. ಕೊಡಗಿನ ಸಾಂಪ್ರದಾಯಿಕ ಉಡುಪು ನಮ್ಮ ಹಕ್ಕು.
ಸುಮಾರು ಟೈಮಿಂಜ ಕೊಡಗಲೆ ஒரு ಪರ್ಟಿಕ್ಯುಲರ್ ಸಮುದಾಯತನ ಗುರ್ತಿಸಿಟ್ಟಂಡು ಪ್ರತಿಯೊರ ರೀತಿಲೂ ತಂಗಡ ಮಡಿಕೇರಿಯಲ್ಲಿ ಗೊತ್ತ ಫೀಲ್ಡ್ ಮಾರ್ಷಲ್ ಕಾರ್ಯಪಜೆಕು ಜನರಲ್ ತಿಮ್ಮಯ್ಯನ ಪ್ರತಿಮೆಗೂ ಅಲ್ಲಿಗೂ ಅವಮಾನ ಮಾಡಿತ್ತು. ಇಕ್ಕ ஒரு ಇದು ಕೊಡಗಲು ஒரு ಹಿಂದೂ ದೇವಸ್ಥಾನಕ್ಕೆ ಕೊ ನಂಗಡ ஒரு ಸಮುದಾಯತರ ಕುಪ್ಪೆ ಚಾಲನ ಉಡುಪನ ಒಳಕ್ಕೆ ನಿಂಗ ಕೂಡೋಕಾಗ ಆದ್ರೆ ಉಡುಪ್ ನಂಗಡ ಕುಪ್ಪೆ ಚಾಲ ಇಟ್ಟಂಡು ಬಪ್ಪಕಾಗ ಅಣ್ಣಂಡು ಕೊಡವಕ್ಕೆ ಕೊಡಗಲೆ ಈ ನಂಗ ಆದಿವಾಸಿ ಇಲ್ಲಿತ್ರ ನಂಗ ಮೂಲ ನಿವಾಸಿಯ ನಂಗಳ ಇಲ್ಲಿಂಜ ಹಿಂಗ ಹೊರದೋ ಹೊರ ಹೊರದಬ್ಬಕೊಳಂಗೆ ಇಂದ ಕೊಡಗಲು ಬಲ್ಲಿಯವರು ಹುನ್ನಾರ ನಡೆದುಂಡು. ಆ ಹುನ್ನಾರತ್ರ ಬಗ್ಗೆ ಅದನ್ನು ಖಂಡಿಸಿಟ್ಟಿತ್ತೆ ಗೋಣಿಕೊಪ್ಪತ್ರ ಕೊಡವ ಸಮಾಜ ಅಂಗನೆ ಇಗ್ಗುತ್ತಪ್ಪ ಕೊಡವ ಸಂಘ ಅಲ್ಲತ್ತೆ ಅನೇಕ ಸಂಘ ಸಂಸ್ಥೆ ಕೂಡಿತ್ತೆ ಇಂದು ಇದನ್ನು ಖಂಡನೆ ಮಾಡಿತ್ತೆ. ನಂಗ ರಸ್ತೆ ತಡೆ ಮಾಡಿನುಂಡು. ಚೇಂಬರ್ ಆಫ್ ಕಾಮರ್ಸ್ ಕೂಡಿ ಇದಂಗ ಕೈ ಜೋಡಿಸಿಟ್ಟಿತ್ತೆ. ಎಲ್ಲ ಜನಾಂಗ ಇದ ಇದನ್ನ ಒರೇ ವಿಧದಲ್ಲಿ ವಿರೋಧ ಮಾಡಿತ್ತೆ. ಇಂಥ ಕೃತ್ಯ ನಂಗಡ ಕೊಡಗಲ್ಲಿ ನಡಪಗಾಗ ಕೊಡಗಲ್ಲಿ ಏದೇ ಇಲ್ಲಿಗೆ ತನಕ ಜಾತಿ ಧರ್ಮ ವಸ್ತ್ರ ಸಂಹಿತೆ ಅಂತ ಭೇದ ಭಾವ ಇಂತಿಲ್ಲ. ಅದು ಇನ್ನು ಮಿಂಜಕ್ಕೂ ಇಪ್ಪಕಾಗ ಕೊಡಗಲು ಕೊಡೋಕೆ ಏದೇ ನಂಗ ದೇವಸ್ಥಾನಕ್ಕೆ ಹೋಗಕ ವಸ್ತ್ರ ಸಂಹಿತೆ ಅನ್ನುವಂಥದ್ದು ಕುಪ್ಪೆ ಚಾಲೆ ಹೊಡೋಕಾಗ ಎಲ್ಲಿಯೂ ಇಲ್ಲ. ಅದನ್ನು ಇನ್ನು ಮಿಂಜಕ್ಕೆ ಯಾವನು ಆ ರೀತಿಲಿ ನಂಗಳ ಕೊಡಗಲು ಕೊಡೋಳ ಹೊರಬಂಥ ಕೆಲಸ ಆಪಗಾಗ ಅಣ್ಣೆಂಡು ನಂಗೆ ಇದನ್ನು ಏದು ಕಾಲಕ್ಕೂ ಬಿಡೋದಿಲ್ಲ. ಇದು ಅದನ್ನ ಎಂಥ ಬೈಲ ಉಂಡು, ಆ ಬೈಲ ಪಡಿ ಸಮಗ್ರ ತಿದ್ದುಪಡಿ ಆಯ್ತು. ಅಲ್ಲಿ ಪ್ರತಿಯೊಬ್ಬರ ಜಾತಿ ನಂಗಡ ಉಡುಪು ಅಲ್ಲಿ ಉಡುಪು ಇಟ್ಟಂಡು ಪೋಪನಕ್ಕೆ ಆಂಡು ಅದಂಗುಳ್ಳಂಥ ಆಶ್ವಾಸನೆ ನಂಗೆ ಇಂದು ಕುಟ್ಟೊಂಡು ಅಣ್ಣೆಂಡು ನಂಗೆ ಇಲ್ಲಿ ಅನ್ನನ ಇಕ್ಕ ಪನಂಪೇಟೆಲೆ ಹಿಂದೆ ಕಟ್ಟೆ ಮಾಡೋಕ್ಕೆ ಹೊರಟಂಥ ಅನೇಕ ಯಾತ್ರಾರ್ಥಿಗಳ ಅರೆಸ್ಟ್ ಮಾಡಿತ್ತು. ಅಂಗಳ ತಕ್ಷಣ ಬುಡೋ ಬುಡೋಂಡು ಅಡಿ ನಂಗಡ ಆಗ್ರಹ. ಅದು ಬುಡಣಿಕೆ ಅದನ್ನು ಬುಡಣಿಕೆ ನಂಗೆ ರಸ್ತೆ ತಡೆ ಮಾಡುವ ಅಣ್ಣೆಂಡು ಎಲ್ಲರೂ ಬಂದು ನಂಗೆ ಕೂಡಿದ್ದೀವಿ.
ದತ್ತ.
ರೀಟಾ ಅಪ್ಪಯ್ಯ, ಫೆಡರೇಷನ್ ಆಫ್ ಕೊಡವ ಸಮಾಜ ಪೊಮ್ಮಕ್ಕಡ ವಿಭಾಗತ್ರ ಅಧ್ಯಕ್ಷಿಣಿ, ಪಿಂಜ ಗೋಣಿಕೊಪ್ಪ ಕೊಡವ ಸಮಾಜತ್ರ ನಿರ್ದೇಶಕಿ, ಪಿಂಜ ಜಂಟಿ ಕಾರ್ಯದರ್ಶಿ ಆಯ್ತುಳ್ಳ. ಮೂಂದು ದಿನ ತಿಂಜ ನಂಗೆ ಕಾಯಿನುಳ್ಳಂತ ಅನ್ಯಾಯತನ ನಂಗೆಲ್ಲರೂ ಸಹಿಸೇಣ್ ಬಾತು. ಇಂದು ಅದೇ ದೇವಸ್ಥಾನಕ್ಕೆ ಕಟ್ಟೆ ಮಾಡ್ರ ದೇವಸ್ಥಾನಕ್ಕೆ ಪೋನಂತ ಎಲ್ಲ ಪೊಮ್ಮಕ್ಕ ಪಿಂಜ ನಂಗಡ ಕೊಡೋ ಮಕ್ಕಳ ಎಲ್ಲಾರನು ಕೂಟಿನ ಪೋಯ್ತು. ಅಂಗಳೆಲ್ಲಾರನು ಅರೆಸ್ಟ್ ಮಾಡಿತೆ. ಗೊತ್ತಿಲ್ಲದ ಜಾಗ ಕೂಟಿನ ಪೋಯ್ತು. ಅಂಕ ಎಲ್ಲಿಗೆ ಪೋಯಿನುಳ್ಳಂದೇ ಗೊತ್ತಿಲ್ಲ. ಅಂಕ ஒரு ಗಲಾಟೆ ಮಾಡಿತ್ಲೆ, ಪೋನೆಗಳ ಪುಡಿಚಿತ್ತು ಕುಟೆ ಪೋಯಿನುಂಡು. ಇದನ್ನ ಬೈಯತ್ಲಿ ಎಂತ ದಾಡ ಕೈ ಕಾಣ ಕಾಂಗತ ಕೈಗೆ ನಡೆದನುಂಟು ಅನ್ನೋದು ನಂಗೆ ಗೊತ್ತಿಲ್ಲ. ಆಚೆ ನಂಗೆ ಇದು ಕೊಡಗು ನಂಗಡ್ದು, ನಂಗಡ ಮೇಲೆ ತಿರುಗಿ ಬೋಚಕ್ಕೆ ದಾರ್ಕು ಹಕ್ಕಿಲ್ಲ. ನಂಗಡ ಪಂಚೆ ನಂಗಡ ಉಡುಪು ಅಲ್ಲ. ನಂಗೆ ಪಂಚೆ ಕಟ್ಟುಂಡು ದೇವಸ್ಥಾನಕ್ಕೆ ನಂಗೆ ಇನ್ನೊಂದು ಮಾಡೋಣ ಅಣಿಚ ಅದು ನಂಗಡ ಉಡುಪೇ ಅಲ್ಲ. ಹಂಗ ಬೋರೆ ಉಳ್ಳ ಹಿಂಗ ಮಂಗಲಕ್ಕೆ ಪಂಚೆ ಕಟ್ಟುವ, ದೇವಸ್ಥಾನಕ್ಕೆ ಪಂಚೆ ಕೊಟ್ಟು, ಎಲ್ಲೆಲ್ಲಿಗೆ ಪಂಚೆ ಕಟ್ಟುವ. ನಂಗೆ ಇಲ್ಲ, ನಂಗೆ ಎಲ್ಲಿಗೆ ಪೋಪದಚ್ಚ ನಂಗಡ ಕುಪ್ಪಿಯವೇ ನಂಗಡ ವಸ್ತ್ರ, ಕೊಡತಿ ಪಡೆಯ ವಸ್ತ್ರ ಪಿಂಜ ಕುಪ್ಪಿ ಹಿಡಿದು ನಂಗಡ ಅವರ ಹಕ್ಕದು. ಈ ಹಕ್ಕನ ಬಲ್ಚೋಕ್ ಏದು ಜನಾಂಗಕಾರಕ್ಕೂ ಹಕ್ಕಿಲ್ಲ. ಅದನ್ನ ಕೊಂಡು ನಂಗಡ ಈ ಅರೆಸ್ಟ್ ಮಾಡದಂತ ಎಲ್ಲಾ ಪೊಮ್ಮಕ್ಕಳ ಎಲ್ಲಾರ ಬುಡ ಬುಟ್ರೊಂಜಿ ಆ ದೇವಸ್ಥಾನದ ವಸ್ತ್ರ ಎಂತದನ್ನೋಡ ಈ ಬೈಲ ಮಾಡಿ ಅನ್ನೋದು ಬೈಲ ಒಣ್ಣ ಬೋರೆ ಬೋರೆ ಬಲ್ಲೆ ಇದ್ದಂಗೆ ಹಿಂಗಕ್ಕೆ ನಿಯಮ ಅದು. ದೇವಸ್ಥಾನದ ನಿಯಮಕ್ಕೆ ಇದು ಅಡಂಗುಲ್ಲ. ಎಲ್ಲಾ ದೇವಸ್ಥಾನತ್ತು ஒரு ನಮ್ಮೆ ಶುರುವಾಪಕ ಫಸ್ಟ್ ಉಡ ಎಂತ ಅಂಚಂಗಿ ಕುಪ್ಪೆ ಚಾಲಿಟ್ಟಂಡು ಹಂಗ ಪೋಪು ತೋಕು ಬಿಡ್ಚಂಡು ಕುಪ್ಪೆ ಚಾಲಿಟ್ಟಂಡು ಪೋಪದೆ ನಂಗಡ ಕೊಡವಡ ಇದು. ಅದನ್ನ ಕೊಂಡು ಅದು ಮಿഞ്ഞಕ್ಕೆ ನಡ್ಕೊಂಡು ಅಣ್ಣಂಡು ನಾನು ಎಲ್ಲಾ ಜನರ ಪರ ಆಯ್ತು, ಗೋಣಿಕೊಪ್ಪ ಕೊಡವ ಸಮಾಜತ್ರ, ಫೆಡರೇಷನ್ ಆಫ್ ಕೊಡವ ಸಮಾಜ ಪರ ಆಯ್ತು ನಾನು ಕೇಟನುಳ್ಳು.
ನಾನು ಆಪಟ್ಟಿರ ಲೀನಾ, Kodagu Dhwani digital media ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.